ಎಲ್ಲರಿಗೂ ನಮಸ್ಕಾರ. ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ ಎರಡು ಸಾವಿರ ಇಪ್ಪತ್ತ್ನಾಲ್ಕು ರಾಜ್ಯಶಾಸ್ತ್ರ ವಿಭಾಗದ ಅಧ್ಯಾಯ ಪೌರ ಮತ್ತು ಪೌರತ್ವ. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮ್ಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡಬಹುದು. ಮೊದಲ ಮುಖ್ಯ ಪ್ರಶ್ನೆ, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತದಲ್ಲಿ ವಾಸವಿದ್ದ ಜನರನ್ನು ಡ್ಯಾಶ್ ಎಂದು ಕರೆಯಲಾಗುತ್ತಿತ್ತು. ಪ್ರಜೆಗಳು, ಪ್ರಜೆಗಳೆಂದು ಕರೆಯಲಾಗುತ್ತಿತ್ತು. ನಮ್ಮ ದೇಶದಲ್ಲಿ ಪರದೇಶದವರು ತಾತ್ಕಾಲಿಕವಾಗಿ ವಾಸವಾಗಿದ್ದರೆ ಅವರನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ವಿದೇಶಿಯರು, ಅವರನ್ನು ವಿದೇಶಿಯರು ಅಂತ ಕರೆಯಲಾಗುತ್ತದೆ. ಪೌರತ್ವ ಕಾಯ್ದೆಯು ಜಾರಿಗೆ ಬಂದ ವರ್ಷ ಡ್ಯಾಶ್ ಸಾವಿರದ ಒಂಬೈನೂರ ಐವತ್ತೈದು. ಪೌರತ್ವ ಕಾಯ್ದೆಯು ಜಾರಿಗೆ ಬಂದ ವರ್ಷ ಹತ್ತೊಂಬತ್ತು ನೂರ ಐವತ್ತೈದು. ನೀವು ಡ್ಯಾಶ್ ವಿಧಾನದ ಮೂಲಕ ಪೌರತ್ವವನ್ನು ಪಡೆದಿರುವಿರಿ. ಉತ್ತರ ಜನ್ಮದತ್ತ ಪೌರತ್ವ. ನೀವು ಜನ್ಮದತ್ತ ಪೌರತ್ವ ವಿಧಾನದ ಮೂಲಕ ಪೌರತ್ವವನ್ನು ಪಡೆದಿರುವಿರಿ. ಅಂದರೆ ನಮ್ಮದು ಜನ್ಮದತ್ತ ಪೌರತ್ವ. ಓಕೆ, ನೆಕ್ಸ್ಟ್ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪೌರತ್ವ ಎಂದರೇನು? ಪೌರತ್ವ ಎಂದರೇನು? ಒಂದು ದೇಶದ ಸಂಪೂರ್ಣ ಸದಸ್ಯತ್ವ ಪಡೆಯುವುದನ್ನು ಪೌರತ್ವ ಎನ್ನುವರು. ಇನ್ನು ವಿಶಾಲ ಅರ್ಥದಲ್ಲಿ ಹೇಳೋದಾದರೆ, ಒಂದು ರಾಜ್ಯದ ಸದಸ್ಯತ್ವ ಹೊಂದಿ ರಾಜ್ಯಕ್ಕೆ ನಿಷ್ಠೆಯಿಂದ ಇದ್ದು ರಾಜ್ಯವು ನೀಡುವ ನಾಗರಿಕ ಮತ್ತು ರಾಜಕೀಯ ಹಕ್ಕುಗಳನ್ನು ಅನುಭವಿಸುವ ವ್ಯಕ್ತಿಯನ್ನು ಪೌರ ಎನ್ನುವರು. ಇಲ್ಲಿ ಎರಡು ರೀತಿ ವಾಕ್ಯಗಳನ್ನು ಕೊಡಲಾಗಿದೆ. ವಿದ್ಯಾರ್ಥಿಗಳು ಇದೇ ವಾ ಸೆಂಟೆನ್ಸನ್ನು ಬರೀಬೇಕು ಅಂತ ಏನಿರೋದಿಲ್ಲ, ಇನ್ನು ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವಾಕ್ಯಗಳನ್ನು ಕೂಡ ಇಲ್ಲಿ ನೀವು ಬರೀಬೋದು. ನೋಡಿ, ಒಂದು ದೇಶದ ಸಂಪೂರ್ಣ ಸದಸ್ಯತ್ವ ಪಡೆಯುವುದನ್ನು ಪೌರತ್ವ ಅಂತ ಕರೀತಾರೆ. ಓಕೆ, ನೆಕ್ಸ್ಟ್ ಹೋಗೋಣ. ಪೌರನು ಅನುಭೋಗಿಸುವ ಲಾಭಗಳಾವುವು? ಪೌರನು ಅನುಭೋಗಿಸುವ ಲಾಭಗಳಾವುವು? ಉತ್ತರವನ್ನು ನೋಡೋಣ. ಪೌರ ಅನುಭೋಗಿಸುವ ಲಾಭಗಳು: ರಕ್ಷಣೆ ಪಡೆಯುತ್ತಾನೆ, ಶಾಂತಿಯುತ ಜೀವನ ನಡೆಸುತ್ತಾನೆ, ಅನೇಕ ಸೌಲಭ್ಯಗಳನ್ನು ಪಡೆಯುತ್ತಾನೆ, ಹಕ್ಕುಗಳನ್ನು ಪಡೆಯುತ್ತಾನೆ, ಮೂಲಭೂತ ಹಕ್ಕುಗಳನ್ನು ಪಡೆಯುತ್ತಾನೆ, ರಾಜಕೀಯದಲ್ಲಿ ಭಾಗಿಯಾಗುತ್ತಾನೆ, ದೇಶದ ಉನ್ನತ ಹುದ್ದೆಗಳನ್ನು ಅಲಂಕರಿಸಬಹುದು, ದೇಶದ ಉನ್ನತ ಹುದ್ದೆಗಳನ್ನು ಅಲಂಕರಿಸಬಹುದು, ಸರ್ಕಾರಿ ಸೇವೆಗೆ ಸೇರಬಹುದು, ಸರ್ಕಾರಿ ಸೇವೆಗೆ ಸೇರಬಹುದು. ಈ ಎಲ್ಲ ಅನುಕೂಲತೆಗಳನ್ನು ಅಂದರೆ ಎಲ್ಲ ಲಾಭಗಳನ್ನು ಪೌರನಾಗಿರೋನು ಪಡಿತಾನೆ.
ಅದೇ ವಿದೇಶಿಗನಾದರೆ ಈ ಎಲ್ಲ ಲಾಭಗಳನ್ನು ಪಡೆಯೋದಕ್ಕೆ ಆಗೋದಿಲ್ಲ ಅವನಿಗೆ. ಆದರೆ ನಮ್ಮ ದೇಶದ ಪೌರನಾಗಿದ್ದರೆ ಎಲ್ಲ ಅನುಕೂಲತೆಗಳನ್ನು, ಲಾಭಗಳನ್ನು ಪಡಿಬೋದು. ಓಕೆ, ನೆಕ್ಸ್ಟ್ ಹೋಗೋಣ. ಭಾರತದಲ್ಲಿ ಪೌರತ್ವದ ಕಾನೂನುಗಳನ್ನು ರೂಪಿಸುವ ಅಧಿಕಾರ ಹೊಂದಿರುವ ಸಂಸ್ಥೆಯನ್ನು ಹೆಸರಿಸಿ. ಭಾರತದಲ್ಲಿ ಪೌರತ್ವದ ಕಾನೂನುಗಳನ್ನು ರೂಪಿಸುವ ಅಧಿಕಾರ ಸಂಸತ್ತಿಗಿದೆ. ನೋಡಿ, ಯಾವುದೇ ಒಂದು ಕಾನೂನನ್ನು ಮಾಡಬೇಕಾದ್ರೆ ಸಂಸತ್ತು, ಲೋಕಸಭೆ, ರಾಜ್ಯಸಭೆ ಏನಿದೆಯಲ್ಲ ಸಂಸತ್ತು ಅಂತ ಏನು ಕರಿತೀವಲ್ಲ, ಸೊ ಸಂಸತ್ತಿಗಿದೆ. ಪೌರತ್ವ ಪಡೆಯುವ ವಿಧಾನಗಳನ್ನು ತಿಳಿಸಿ. ಪೌರತ್ವ ಪಡೆಯುವ ವಿಧಾನಗಳನ್ನು ತಿಳಿಸಿ. ಉತ್ತರವನ್ನು ನೋಡೋಣ. ಪೌರತ್ವ ಪಡೆಯುವ ವಿಧಾನಗಳು: ಜನ್ಮದತ್ತ ಪೌರತ್ವ, ರಕ್ತ ಸಂಬಂಧ ಪೌರತ್ವ, ನೋಂದಣಿ ಪೌರತ್ವ, ಸಹಜ ಪೌರತ್ವ, ನೂತನ ಭೂಪ್ರದೇಶದ ಸೇರ್ಪಡೆಯಿಂದ ಪೌರತ್ವ, ನೂತನ ಭೂಪ್ರದೇಶದ ಸೇರ್ಪಡೆಯಿಂದ ಪೌರತ್ವ. ಇವೆಲ್ಲವೂ ಪೌರತ್ವ ಪಡೆಯುವ ವಿಧಾನಗಳು. ಸಹಜೀಕೃತ ಪೌರತ್ವವನ್ನು ವಿವರಿಸಿ. ಉತ್ತರವನ್ನು ನೋಡೋಣ. ಸಹಜೀಕೃತ ಪೌರತ್ವ: ಒಬ್ಬ ವ್ಯಕ್ತಿ ಒಂದು ದೇಶದ ಪೌರತ್ವ ಪಡೆಯುವ ನಿಯಮಗಳನ್ನು ಪಾಲಿಸುವುದರ ಮೂಲಕ ಆ ದೇಶದ ಪೌರತ್ವವನ್ನು ಪಡೆಯುವ ವಿಧಾನವೇ ಸಹಜೀಕೃತ ಪೌರತ್ವವಾಗಿರುತ್ತದೆ. ನೋಡಿ, ಇನ್ನೊಂದು ಸಾರಿ ನೋಡಿ. ಒಬ್ಬ ವ್ಯಕ್ತಿ ಒಂದು ದೇಶದ ಪೌರತ್ವ ಪಡೆಯುವ ನಿಯಮಗಳನ್ನು ಪಾಲಿಸುವುದರ ಮೂಲಕ ಆ ದೇಶದ ಪೌರತ್ವವನ್ನು ಪಡೆಯುವ ವಿಧಾನವೇ ಸಹಜೀಕೃತ ಪೌರತ್ವವಾಗಿರುತ್ತದೆ. ಅಂದರೆ ಪರಕೀಯರು, ವಿದೇಶಿಗರು ಪೌರತ್ವ ಪಡಿತಕ್ಕಂಥ ಒಂದು ವಿಧಾನ ಅಂತ ಹೇಳ್ಬೋದು. ಇಲ್ಲಿ ನೋಡೋಣ ಕೆಳಗಡೆ, ಪರಕೀಯರ ಪೌರತ್ವ ಸಂಪಾದನೆಯ ವಿಧಾನಗಳು. ನೋಡಿ, ವಾಸಸ್ಥಳ, ದೀರ್ಘಕಾಲ ಬೇರೆ ದೇಶಗಳಲ್ಲಿ ವಾಸವಾಗಿರುವುದು. ಅಂದರೆ ಇದು ದೇಶದಿಂದ ದೇಶಕ್ಕೆ ಬೇರೆ ಆಗಿರುತ್ತೆ. ಕೆಲವು ದೇಶದಲ್ಲಿ ಐದು ವರ್ಷ ಇದ್ದರೆ ಕೆಲವು ದೇಶದಲ್ಲಿ ಹತ್ತು ವರ್ಷ ಇರುತ್ತೆ. ವಿವಾಹ, ವಿದೇಶದ ಪುರುಷನೊಂದಿಗೆ ವಿವಾಹವಾಗುವುದು. ವಿದೇಶಿ ಸರ್ಕಾರಿ ಸೇವೆ, ವಿದೇಶದಲ್ಲಿ ಸರ್ಕಾರಿ ಸೇವೆಗೆ ಸೇರುವುದು. ಮನವಿಯ ಮೂಲಕ, ಅಂದರೆ ಅರ್ಜಿ ಸಲ್ಲಿಸುವ ಮೂಲಕ. ಆಸ್ತಿ ಸಂಪಾದನೆ ಮೂಲಕ ವಿದೇಶದಲ್ಲಿ ಆಸ್ತಿ ಖರೀದಿಸುವುದು. ಅಂದರೆ ವಿದೇಶದಲ್ಲಿ ಆಸ್ತಿ ಖರೀದಿಸುವುದರ ಮೂಲಕ ನಾವು ಏನು ಮಾಡ್ಬೋದು ಅಂದ್ರೆ ಪೌರತ್ವವನ್ನು ಪಡಿಬೋದು. ಅಂದರೆ ಒಬ್ಬ ವಿದೇಶಿಗ ಮತ್ತೊಂದು ದೇಶದ ಒಂದು ಪೌರತ್ವವನ್ನು ಪಡಿಬೇಕಾದ್ರೆ ಈ ಎಲ್ಲ ನಿಯಮಗಳನ್ನು, ಅಂದರೆ ಇದು ಸಹಜೀಕೃತ ಪೌರತ್ವದಲ್ಲಿ ಬರ್ತಕ್ಕಂಥ ವಿಧಾನಗಳು. ಓಕೆ, ನೆಕ್ಸ್ಟ್ ಹೋಗೋಣ. ಪೌರತ್ವವನ್ನು ಕಳೆದುಕೊಳ್ಳುವ ವಿಧಾನಗಳಾವುವು? ಉತ್ತರವನ್ನು ನೋಡೋಣ. ಪೌರತ್ವವನ್ನು ಕಳೆದುಕೊಳ್ಳುವ ವಿಧಾನಗಳು ಪರಿತ್ಯಾಗ, ಅಂತ್ಯಗೊಳ್ಳುವಿಕೆ, ಪದಚ್ಯುತಿ. ಪರಿತ್ಯಾಗ, ಅಂತ್ಯಗೊಳ್ಳುವಿಕೆ, ಪದಚ್ಯುತಿ ಇವೆಲ್ಲವೂ ಪೌರತ್ವವನ್ನು ಕಳೆದುಕೊಳ್ಳುವ ವಿಧಾನಗಳು. ನೆಕ್ಸ್ಟ್, ಪೌರತ್ವವನ್ನು ಅಂತ್ಯಗೊಳಿಸುವ ಸನ್ನಿವೇಶವೊಂದನ್ನು ತಿಳಿಸಿ.
ಉತ್ತರವನ್ನು ನೋಡೋಣ. ಪರಿತ್ಯಾಗ ಒಂದನ್ನು ವಿವರಿಸಿ ಅಂತ ಹೇಳಿದ್ರೆ ಪರಿತ್ಯಾಗವನ್ನು ನೋಡೋಣ. ಯಾವುದೇ ಭಾರತೀಯ ಪೌರ ಮತ್ತೊಂದು ರಾಷ್ಟ್ರದ ಪೌರತ್ವ ಪಡೆದರೆ ಸ್ವ ಇಚ್ಛೆಯಿಂದ ಭಾರತದ ಪೌರತ್ವವನ್ನು ತ್ಯಾಗ ಮಾಡಬಹುದು. ಯಾವುದೇ ಭಾರತೀಯ ಪೌರ ಮತ್ತೊಂದು ರಾಷ್ಟ್ರದ ಪೌರತ್ವ ಪಡೆದರೆ ಸ್ವ ಇಚ್ಛೆಯಿಂದ ಭಾರತದ ಪೌರತ್ವವನ್ನು ತ್ಯಾಗ ಮಾಡಬಹುದು. ಇದೊಂದು ಪರಿತ್ಯಾಗ ಅಂತಂದರೆ ಪೌರತ್ವವನ್ನು ಅಂತ್ಯಗೊಳಿಸುವ ಒಂದು ಸನ್ನಿವೇಶ ಇದು. ಪೌರತ್ವದ ವಿಧಗಳನ್ನು ತಿಳಿಸಿ ಹಾಗೂ ಅವುಗಳಿಗಿರುವ ವ್ಯತ್ಯಾಸಗಳನ್ನು ಬರೆಯಿರಿ. ಪೌರತ್ವದ ವಿಧಗಳು. ಪೌರತ್ವದಲ್ಲಿ ಮುಖ್ಯವಾಗಿ ಎರಡು ವಿಧಗಳು, ಒಂದು ಏಕ ಪೌರತ್ವ, ಇನ್ನೊಂದು ದ್ವಿಪೌರತ್ವ. ಅವುಗಳ ವ್ಯತ್ಯಾಸವನ್ನು ಕೂಡ ನೋಡೋಣ. ಒಂದು ಸೈಡು ಏಕ ಪೌರತ್ವ, ಮತ್ತೊಂದು ಸೈಡು ದ್ವಿಪೌರತ್ವ. ಏಕ ಪೌರತ್ವ ನೋಡಿ, ಇಡೀ ರಾಷ್ಟ್ರಕ್ಕೆ ಒಂದೇ ಪೌರತ್ವವಿರುತ್ತದೆ. ಅಂದರೆ ಇಲ್ಲಿ ರಾಜ್ಯದ ಪೌರತ್ವ, ದೇಶದ ಪೌರತ್ವ ಅಂತ ಇರೋದಿಲ್ಲ, ಇಡೀ ರಾಷ್ಟ್ರಕ್ಕೆ ಒಂದೇ ಪೌರತ್ವ ಇರುತ್ತೆ. ಇನ್ನು ದ್ವಿಪೌರತ್ವದಲ್ಲಿ ನೋಡಿ, ರಾಜ್ಯ ಮತ್ತು ರಾಷ್ಟ್ರಗಳಿಗೆ ಪ್ರತ್ಯೇಕ ಪೌರತ್ವವಿರುತ್ತದೆ. ಇಲ್ಲಿ ರಾಜ್ಯದ್ದು ಒಂದು ಪೌರತ್ವ ಇರುತ್ತೆ, ಹಾಗೆ ರಾಷ್ಟ್ರದ ಒಂದು ಪೌರತ್ವವಿರುತ್ತದೆ. ದ್ವಿಪೌರತ್ವದಲ್ಲಿ ರಾಜ್ಯ ಮತ್ತು ರಾಷ್ಟ್ರಗಳಿಗೆ ಪ್ರತ್ಯೇಕ ಪೌರತ್ವವಿರುತ್ತದೆ. ಇನ್ನು ಉದಾಹರಣೆ ನೋಡೋದಾದರೆ ಏಕ ಪೌರತ್ವಕ್ಕೆ ಉದಾಹರಣೆ ಭಾರತ, ದ್ವಿಪೌರತ್ವಕ್ಕೆ ಉದಾಹರಣೆ ಅಮೇರಿಕಾ, ಸ್ವಿಟ್ಜರ್ಲ್ಯಾಂಡ್. ಓಕೆ, ನೆಕ್ಸ್ಟ್ ಹೋಗೋಣ. ಪೌರನ ಕರ್ತವ್ಯಗಳಾವುವು? ಪೌರನ ಕರ್ತವ್ಯಗಳಾವುವು? ಉತ್ತರವನ್ನು ನೋಡೋಣ. ಪೌರನ ಕರ್ತವ್ಯಗಳು: ಸಂವಿಧಾನವನ್ನು ಗೌರವಿಸಬೇಕು, ರಾಷ್ಟ್ರವನ್ನು ಗೌರವಿಸಬೇಕು, ರಾಷ್ಟ್ರ ವಿರೋಧಿ ಕಾರ್ಯ ಮಾಡಬಾರದು, ಭ್ರಷ್ಟಾಚಾರ ಮಾಡಬಾರದು, ಪಕ್ಷಪಾತ ಮಾಡಬಾರದು, ರಾಜಕೀಯ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು, ರಾಜಕೀಯ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು, ರಾಷ್ಟ್ರದ ಪ್ರಗತಿಗಾಗಿ ಶ್ರಮಿಸಬೇಕು, ದೇಶಕ್ಕಾಗಿ ತ್ಯಾಗ ಮಾಡಬೇಕು, ದೇಶಕ್ಕಾಗಿ ತ್ಯಾಗ ಮಾಡಬೇಕು. ಇವೆಲ್ಲವೂ ಪೌರನು ಮಾಡಲೇಬೇಕಾಗಿರ್ತಕ್ಕಂಥ ಕರ್ತವ್ಯಗಳು.